ಫಸ್ಟ್ ಟಿಫನ್ನೇ ತಿಂತಾ ಇದ್ದಿಲ್ಲ, ಊಟನೂ ಮಾಡ್ತಾ ಇದ್ದಿಲ್ಲ ಅಂಥವ್ರು ಇವಾಗ 4-5 ಸರಿ ಊಟ ಕೇಳ್ತಾನೆ ಇರ್ತಾರೆ.
ಬಟ್ ಅಲ್ಲಿ ಟ್ಯಾಬ್ಲೆಟು ಎಲ್ಲ ಕೊಟ್ಟಿದ್ರು, not use, but ಇದು ಯೂಸ್ ಆಗ್ತಾಯಿದೆ.
ಫಸ್ಟ್ ವೀಕಲ್ಲಿ ನಂಗೆ MNC company job ಆಯಿತು, ಕಾಗ್ನಿಜೆಂಟು. ಸೊ ಇವಾಗ ನಂಗೆ ಖುಷಿಯಾಗಿದೆ.
ಒಂದು ಅವ್ರಿಗೆ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ಆಮೇಲೆ ಅದ್ರ ಬಗ್ಗೆ ಹೇಳ್ಬೋದು. ಮನೇಲಿ ಕುತ್ಕೊಂಡು ಏನು ಹೇಳೋದು, ದೇವ್ರ ಬಗ್ಗೆ ಈ ಥರ ಮಾತಾಡೋದು ತಪ್ಪು.
ದಿನೇ ದಿನೇ ಖ್ಯಾತಿಯಾಗುತ್ತಿರುವ ಕಂಬಳಿಪುರದ ಕಾಟೇರಮ್ಮನ ಸನ್ನಿಧಿಯಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ ನಡೆಯುತ್ತೆ. ಇದಕ್ಕಾಗಿ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಅದರಲ್ಲೂ ಹುಣ್ಣಿಮೆ ದಿನದಂದು ವಿಶೇಷವಾಗಿ ವಾಗ್ದಾನ ಹಾಗೂ ತೀರ್ಥ ಸ್ನಾನವೂ ನೆರವೇರುತ್ತೆ. ಜೊತೆಗೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಕುಡಿತದ ಚಟ ಬಿಡಿಸಲು ಪರಿಣಾಮಕಾರಿ ಔಷಧಿ ನೀಡಲಾಗುತ್ತೆ. ಈಗಾಗಲೇ ಬಹಳಷ್ಟು ಮದ್ಯ ವ್ಯಸನಿಗಳು ಈ ಕ್ಷೇತ್ರಕ್ಕೆ ಬಂದು ಕುಡಿತ ಬಿಟ್ಟು ಸುಖ ಜೀವನ ನಡೆಸುತ್ತಿದ್ದಾರೆ. ಪ್ರತಿ ಭಾನುವಾರವೂ ಕುಡಿತ ಬಿಡಿಸುವ ಔಷಧಿಯನ್ನ ಇಲ್ಲಿ ನೀಡಲಾಗುತ್ತೆ. ಆದ್ದರಿಂದಲೇ ಕಾಟೇರಮ್ಮನ ಶಕ್ತಿಪೀಠ ಇದೀಗ ಕರ್ನಾಟಕದ ಪುಣ್ಯ ಕ್ಷೇತ್ರಗಳಲ್ಲಿ ಒಂದು. ಮೊದಲು ಭಕ್ತರಿಗೆ ಅಷ್ಟಾಗಿ ಗೊತ್ತಿಲ್ಲದಿದ್ದ ಈ ಕ್ಷೇತ್ರ ಇದೀಗ ರಾಜ್ಯಾದ್ಯಂತ ಮನೆ ಮಾತಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಭಕ್ತ ಸಾಗರ ಅಮ್ಮನ ದರ್ಶನಕ್ಕಾಗಿ ಹರಿದು ಬರುತ್ತೆ. ತನ್ನ ವಿಶಿಷ್ಟವಾದ ಶಕ್ತಿ ಹಾಗೂ ಪವಾಡಗಳಿಂದಲೇ ಮನೆ ಮಾತಾಗಿರುವ ಈ ಅಮ್ಮ ಭಕ್ತರಿಗೆ ಅದೆಂತಹದ್ದೇ ಸಮಸ್ಯೆ ಇದ್ದರೂ ಬಗೆಹರಿಸುತ್ತಾಳೆ. ಅದಕ್ಕಾಗಿ ಇಲ್ಲಿಗೆ ಬರುವ ಲಕ್ಷಾಂತರ ಭಕ್ತರು ಆಡುವ ಮಾತುಗಳೇ ಸಾಕ್ಷಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರದಲ್ಲಿರುವ ಈ ಅಮ್ಮ ಶಕ್ತಿ ಪೀಠವು ಇದೀಗ ಭಕ್ತಗಣದ ನೆಚ್ಚಿನ ಕ್ಷೇತ್ರ. ಆದ್ದರಿಂದಲೇ ಹುಣ್ಣಿಮೆ ದಿನದಂದು ನಡೆಯುವ ವಿಶೇಷ ಪೂಜೆಗೆ ಸಹಸ್ರಾರು ಭಕ್ತರು ಬಂದು ಅಮ್ಮನ ದರ್ಶನ ಪಡೆದು ಕಾಟೇರಮ್ಮನ ಆಶೀರ್ವಾದ ಪಡೆದು ಪುನೀತರಾಗುತ್ತಾರೆ. ಇಷ್ಟೆಲ್ಲ ಇದ್ದರೂ ಅಮ್ಮನ ಬಗ್ಗೆ ಟೀಕೆಗಳು ಬರುತ್ತಲೇ ಇದ್ದು ಅವೆಲ್ಲವೂ ಸುಳ್ಳು ಅಂತ ಭಕ್ತಾದಿಗಳೇ ತಿಳಿಸಿದ್ದಾರೆ.
ಇದೇ ವೇಳೆ ಮಾತನಾಡಿದ ಭಕ್ತಿಯೊಬ್ಬರು, ತನ್ನ ಪತಿ ಪ್ರತಿದಿನ 1000 ದುಡಿದ್ರೂ ಸಹ ಮನೆಗೆ ಬರುವಾಗ ಕುಡಿದು ಬರ್ತಾ ಇದ್ರು. ಅದನ್ನ ಬಿಡಿಸಲು ಸಾಕಷ್ಟು ಖರ್ಚು ಮಾಡಿದ್ರು ಬಿಟ್ಟಿರ್ಲಿಲ್ಲ. ಆದ್ರೆ ಇಲ್ಲಿಗೆ ಬಂದ ಕೆಲವೇ ದಿನಗಳಲ್ಲಿ ಕುಡಿತಾ ಬಿಟ್ರು. ಈಗ ಚೆನ್ನಾಗಿ ಊಟ ಮಾಡ್ತಾರೆ, ಮನೆಯಲ್ಲಿ ನೆಮ್ಮದಿಯ ವಾತಾವರಣವಿದೆ ಎಂದ್ರು.
ಇವರು ತುಂಬಾ ಕುಡಿತಾ ಇದ್ರು. ಕೆಲ್ಸಕ್ಕೆ ಹೋಗ್ತಾರೆ, ಒಂದ್ ದಿನಕ್ಕೆ 1000 ದುಡಿತಾರೆ. ಅಲ್ಲಿಗೆ ಇವರು ಸಾಯಂಕಾಲ ಬರೋ ಹೊತ್ತಿಗೆ ಭಯ ಭಯ ಆಗೋದು ನನಗಂತೂ, ಹೆಂಗ್ ಬರ್ತಾರೆ ಏನು ಅಂತ. ಯಾವಾಗೂ ಅಷ್ಟೇ ಬೆಳಗ್ಗೆ ಟಿಫನ್ ತಿನ್ನಲ್ಲ, ಮಧ್ಯಾಹ್ನ ಊಟ, ರಾತ್ರಿ ಯಾವಾಗೋ ತಿಂದ್ರೆ ಒಂದ್ ಸ್ವಲ್ಪ ತಿಂತಾ ಇದ್ರು. ಇವಾಗ ಇಲ್ಲಿ ಯಾರೋ ಹೇಳಿದ್ರು, ಹಿಂಗೆ ನಮ್ಮವರೇ ಹೇಳಿದ್ರು, ಇಲ್ಲಿ ಬಂದು ನೋಡು ಅಂತೇಳಿ. ಒಂದ್ಸರಿ ಬಂದಾಗ ಏನು ಅನ್ಸ್ಲಿಲ್ಲ, ಬಂದು ಸುಮ್ಮನೆ ಹೊಲ್ಟೋದೆ. ತಿರ್ಗಾ ಆಮೇಲೆ ಇಲ್ಲ ಬರ್ಲೇಬೇಕು ಒಂದ್ಸರಿ ಅಂತ ಬಂದೆ. ಅವತ್ತಿಂದ ಎಷ್ಟೇ ಪ್ರಾಬ್ಲಮ್ ಇರ್ಲಿ ಬರಕ್ ನಮ್ಗೆ ದಾರಿ ಮಾಡ್ಕೊಡ್ತಾ ಇದ್ದಾರೆ ತಾಯಿ. ಇವಾಗ ಪರವಾಗಿಲ್ಲ, ಊಟ ಮಾಡ್ತಾ ಇದ್ದಾರೆ. ಫಸ್ಟ್ ಟಿಫನ್ನೇ ತಿಂತಾ ಇದ್ದಿಲ್ಲ, ಊಟನೂ ಮಾಡ್ತಾ ಇದ್ದಿಲ್ಲ ಅಂತವ್ರು ಇವಾಗ 4-5 ಸರಿ ಊಟ ಕೇಳ್ತಾನೆ ಇರ್ತಾರೆ. ಇವಾಗ ಚೆನ್ನಾಗಿದೆ. ಫಸ್ಟ್ ಆದ್ರೆ ಜಗಳ ಯಾವಾಗೂನು ಏನೋ ಒಂಥರ ಮನೇಲಿ ನೆಮ್ಮದಿ ಇರ್ತಾ ಇದ್ದಿಲ್ಲ. ಇವಾಗ ಮಕ್ಕಳು ಎಲ್ಲ ಚೆನ್ನಾಗಿದ್ದೀವಿ ನಾವು. ಇದು 3ನೇ ವಾರ ಆಗಿದೆ, ಇನ್ನ 2 ವಾರ ಬರಕ್ ಹೇಳಿದ್ದಾರೆ. ಇವಾಗೇನೋ ಒಂದ್ ಸ್ವಲ್ಪ ಸ್ವಲ್ಪ ಪೂರ್ತಿ ಬಿಟ್ಬಿಟ್ಟಿದ್ದಾರೆ. ಕೆಲ್ಸಕ್ಕೆ ಹೋಗ್ತಾರೆ, ಚೆನ್ನಾಗಿ ದುಡಿತಾರೆ, ಬರ್ತಾರೆ ಮನೆಗೆ.
ಈಗ ಮುಂಚೆ ಅಂದ್ರಲ್ಲ ಮೇಡಮ್, ಮುಂಚೆ ಎಷ್ಟು ಕುಡಿತಾ ಇದ್ರು ದಿನ?
ನಿಜಕ್ಕೂ
ತುಂಬಾನೇ ಕುಡಿತಾ ಇದ್ರು. ನನಗೆ ಮನೆಗ್ ಬಂದ್ರೆ ಭಯ ಆಗೋದು, ಎಲ್ಲಿ ಜಗಳ ಆಗುತ್ತೆ ಏನಾಗುತ್ತೆ ಅಂತ. ಅಂತದು ಇವಾಗ ಎಲ್ಲೂ ಹೋಗೋದಿಲ್ಲ. ಕೆಲ್ಸ ಆಯ್ತು, ಮನೆ ಆಯ್ತು, ಹೊಲ ಆಯ್ತು ಅಂತ ಮನೇಲೇ ಇರ್ತಾರೆ ಮಕ್ಳು.
ಹ್ಮ್ ಹ್ಮ್. ಅಂದ್ರೆ ಬೆಳಗ್ಗೆಯಿಂದಾನೇ ಕುಡಿತಾ ಇದ್ರು ಮುಂಚೆ?
ಬೆಳಗ್ಗೆಯಿಂದಾನೇ ಕುಡಿ 6 ಗಂಟೆ ಓಟಿಗೆ ಹೋಗ್ತಾರೆ, ಬೆಳಗ್ಗೆ 5:30ಗೆ ಹೋಗ್ತಾರೆ, ಅವಾಗೇ ಸ್ಟಾರ್ಟ್ ಮಾಡೋ. ಕೆಲ್ಸ ಮುಟ್ಬೇಕು ಅಂದ್ರೆ ಕುಡ್ದೇ ಕೆಲ್ಸ ಮುಟ್ತಾ ಇದ್ದಿದ್ದು ಇವ್ರು.
ಹ್ಮ್ ಹ್ಮ್ ಹ್ಮ್.
ಅಂತವ್ರು ಇವಾಗ ಚೆನ್ನಾಗಿದ್ದಾರೆ.
ಔಷಧಿ ವರ್ಕ್ ಆಗುತ್ತೆ ಅನ್ಸುತ್ತಾ?
ವರ್ಕ್ ಆಗುತ್ತೆ. ಇದಕ್ ಮುಂಚೆ ನಮ್ಮಲ್ಲೇ ಇಬ್ರು ಮೂರ್ ಜನ ಬಂದು ನೋಡಿ ಆಮೇಲೆ ನನ್ಗೆ ಹೇಳಿರೋದು. ವರ್ಷ ಆಗಿತ್ತು ನಾನು ಒಂದ್ಸರಿ ಬಂದು ಹೋಗಿ. ಇವಾಗ ಒಂದ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ವಿ ವಾರ ವಾರ. ಇನ್ನ 2 ವಾರ ಬರ್ಬೇಕು.
ಕೆಲವರು ಹೇಳ್ತಾರೆ ಮೇಡಮ್ ಇದೇನು ವರ್ಕ್ ಆಗಲ್ಲ ಅಂತ. ಅವರು
ಇಲ್ಲ ಇಲ್ಲ ಇಲ್ಲ, ಆ ತರ ಏನಿಲ್ಲ.
ಇಲ್ಲ ಸರ್, ವರ್ಕ್ ಆಗುತ್ತೆ.
ಊಟ ಮಾಡ್ತಾ ಇದ್ದಿಲ್ಲ ಅಂತದ್ದು.
ವರ್ಕ್ ಆಗುತ್ತೆ.
ಯಲಹಂಕದಲ್ಲಿ ರಿಯಾಬ್ ಸೆಂಟ್ರಿಗೆ ಹೋಗಿದ್ದೆ ನಾನು.
ನಂತರ ಮಾತನಾಡಿದ ಮದ್ಯವ್ಯಸನಿ, ಆಸ್ಪತ್ರೆಗೆ ಹೋದ್ರೂ ನಾನು ಕುಡಿತ ಬಿಟ್ಟಿರಲಿಲ್ಲ. ಆದರೆ ಇಲ್ಲಿಗೆ ಬಂದ ನಂತರ ಕುಡಿತದ ಬಗ್ಗೆ ಗಮನವೇ ಇಲ್ಲ ಎಂದರು.
ಒಂದು ತಿಂಗಳಿಂದ ಬರ್ತಾ ಇದ್ದೆ.
ಹೌದಾ? ಇದಕ್ಕೂ ಮುಂಚೆ?
ಇದಕ್ಕೆ ಮುಂಚೆ ಬಂದಿದ್ದೆ, ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ, ಅದು ಇಲ್ಲಿ ಔಷಧಿ ತಗೊಂಡ್ಮೇಲೆ ಹೇಗಿದೆ ನಿಮಗೆ?
ಪರವಾಗಿಲ್ಲ, ಊಟ ಸೇರುತ್ತೆ, ಕ್ಲೀನಾಗಿದೆ.
ಹ್ಞೂ. ಅಂದರೆ ಇದಕ್ಕೂ ಮುಂಚೆ ಏನಾದ್ರು ನೀವು ನೋಡಿಸ್ಕೊಂಡಿದ್ದೀರಾ? ಔಷಧಿ ಏನಾದ್ರು ತಗೊಂಡಿದ್ದೀರಾ?
ಇಲ್ಲ ಇಲ್ಲ, ಎಲ್ಲೂ ತಗೊಂಡಿಲ್ಲ. ರಿಯಾಬ್ಗೆ ಹೋಗಿದ್ದೆ, ಅಲ್ಲೇ ಕಂಟ್ರೋಲ್ ಆಗಿಲ್ಲ, ಇಲ್ಲಿ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಕುಡಿಯೋದ್ರ ಮೇಲೆ ಗಮನ ಬರಲ್ಲ ನಿಮಗೆ?
5ನೇ ವಾರ ಬರ್ರಿ ಅಂತ ಹೇಳಿದ್ದಾರೆ, 3ನೇ ವಾರ ಆಗಿದೆ, 5ನೇ ವಾರಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ.
ಅಲ್ಲ, ಕುಡಿಯೋದ್ರ ಮೇಲೆ ಏನು ಗಮನ ಬರಲ್ಲ ನಿಮಗೀಗ?
ಏನಿಲ್ಲ,
ಈ ಔಷಧಿ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ, ಪರವಾಗಿಲ್ಲ.
ಮುಂಚೆ ದಿನ ಕುಡಿತಾ ಇದ್ರ ಸರ್?
ಹೌದು, ಡೈಲಿ ಡ್ರಿಂಕ್ ಮಾಡ್ತಾ ಇದ್ದೀವಿ, ಇದು 3ನೇ ವಾರ.
ಎಷ್ಟು ವಾರ ಆಯ್ತು? ಮೂರನೇ ವಾರ. ಹೇಗೆ ಅನ್ನಿಸ್ತಾ ಇದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ಲ ಅಂದ್ರೆ ಕುಡಿಯೋದಕ್ಕೆ ಮನ್ಸಾಗತ್ತಾ ಮನ್ಸಾಗಲ್ವಾ?
ಮನ್ಸಾಗೋದಿಲ್ಲ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ.
ಮತ್ತೋರ್ವ ಭಕ್ತೆ ಮಾತನಾಡಿ, ನಾನು ಬೆಳಗಾವಿಯಿಂದ ಬೆಂಗಳೂರಿಗೆ ಕೆಲಸ ಹುಡುಕಿ ಬಂದಿದ್ದೆ. ಈ ದೇವಿಯ ಕೃಪೆಯಿಂದ ಕೆಲಸ ಸಿಕ್ಕಿತು ಎಂದರು.
ಫಸ್ಟ್ ವೀಕಲ್ಲೇ ನಂಗೆ ಗೊತ್ತಾಯಿತು. ಫಸ್ಟ್ ವೀಕಲ್ಲೇ ನಂಗೆ MNC company job ಆಯಿತು, ಕಾಗ್ನಿಜೆಂಟು. ಸೊ ಇವಾಗ ನಂಗೆ ಖುಷಿಯಾಗಿದೆ. ಇವಾಗ ಸೆಕೆಂಡ್ ವೀಕು ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಅಮ್ಮನ ದರ್ಶನ ಮಾಡ್ಕೊಳ್ಳಿ.
ಹರಕೆ ಕಂಪ್ಲೀಟ್ ಮಾಡ್ತೀರಾ?
ಹರಕೆ ಕಂಪ್ಲೀಟ್ ಮಾಡ್ತೀನಿ, ಮಾಡಲೇಬೇಕಲ್ಲ ಅಫ್ಕೋರ್ಸ್. ಏನಕ್ಕಂದ್ರೆ ನನ್ಗೆ ಆಯಿತು ಜಾಬ್, ಖುಷಿಯಾಗಿದ್ದೀನಿ ಇವಾಗ.
ಮೇಡಮ್, ಇವಾಗ ಕಾಯಿಗೆ 200 ರೂಪಾಯಿ ಕೊಡ್ತೀರಲ್ಲ, ಅದೇನಾದ್ರೂ ವೇಸ್ಟ್ ಅನ್ಸುತ್ತಾ?
ಏನಕ್ಕೆ ಅನ್ನಿಸ್ಬೇಕು, ಇವಾಗ ಅಮ್ಮಂಗೆ ಕೊಡ್ತಿದ್ವಿ.
ಮತ್ತೋರ್ವ ಮಹಿಳೆ, ನನಗೆ ಆರೋಗ್ಯದ ಸಮಸ್ಯೆ ಇತ್ತು, ಇಲ್ಲಿಗೆ ಬಂದ ಎರಡನೇ ವಾರಕ್ಕೆ ವಾಸಿಯಾಯಿತು, ನಂಬಿಕೆ ಇಟ್ಟು ಬರಬೇಕು ಎಂದರು.
ಮತ್ತೆ ನೆಕ್ಸ್ಟ್ ಡೇ ಡ್ಯೂಟಿಗೆ ಹೋಗಿದ್ದೆ. ಹೆಲ್ತ್ ಅಲ್ಲಿ ತುಂಬ ಅಪ್ಸೆಟ್ ಆಯಿತು. ಮತ್ತೆ ಸಡನ್ಲಿ ಬ್ರೇಕ್ ತೊಗೊಂಡು ಬಂದೆ ನಾನು ಮಧ್ಯಾಹ್ನಕ್ಕೆ. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋದೆ, ನಾನು ಅಲ್ಲೇ ಅಡ್ಮಿಟ್ ಆದೆ. ನೆಕ್ಸ್ಟ್ ಒನ್ ಮಂತ್ಗೆ ನನಗೆ ಆಪ್ರೇಷನ್ ಆಯಿತು. ಹೆಲ್ತ್ ಎಲ್ಲ ಸರಿ ಹೋಗಿದೆ ಇವಾಗ.
ಅಂದ್ರೆ ಹಾಸ್ಪಿಟಲ್ ವಾಸಿ ಆಗಿದೆ ನಿಮ್ಗೆ?
ಹಾಸ್ಪಿಟಲಲ್ಲೇ ವಾಸಿ ಆಯಿತು. ಆದರೆ ಎಷ್ಟು 16-17 ವರ್ಷದಿಂದ ಹೋದ್ರೂ ಯಾರೂ ಅಷ್ಟು ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟಿರಲಿಲ್ಲ. ಇಲ್ಲಿಗೆ ಬಂದ ಮೇಲೇ ನಾನು ಸರಿ ಹೋಗಿದೆ.
ತಾಯಿ ಪವಾಡ ಇದೆ ಅಂತ ಹೇಳ್ತಾರೆ.
ಪವಾಡ ತುಂಬ ಇದೆ. ಇಲ್ಲಿಗೆ ಬಂದರೆ ನಮ್ಮ ಮೈಂಡು, ನಮ್ಮ ಬಾಡಿ ಕಲರು ಎಲ್ಲ ಎಷ್ಟು ಫುಲ್ಲು ಕಲರೇ ಚೇಂಜ್ ಆಗೋಗುತ್ತೆ, ಅರ್ಶಿನ ಕಲರೇ ಆಗುತ್ತೆ ಒಂಥರ ಬಾಡಿ ಎಲ್ಲ ಇಲ್ಲಿ ಬಂದು ಇಳಿದ ತಕ್ಷಣ. ಪವರ್ ತುಂಬ ಇದೆ ಅಮ್ಮಂದು ಹೇಳ್ಬೇಕಂದ್ರೆ.
ಮತ್ತೋರ್ವ ಭಕ್ತೆ, ಇಲ್ಲಿಗೆ ಬರಲು ಶುರು ಮಾಡಿದ ನಂತರ ನನ್ನ ಸಮಸ್ಯೆ ನಿವಾರಣೆಯಾಯಿತು. ಎಲ್ಲೋ ಕೂತು ಕೆಟ್ಟದಾಗಿ ಕಮೆಂಟ್ ಹಾಕೋದಲ್ಲ, ಇಲ್ಲಿಗೆ ಬಂದು ನೋಡಬೇಕು, ಆಮೇಲೆ ಮಾತನಾಡಬೇಕು ಅಂತ ಈ ಕ್ಷೇತ್ರದ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡೋರಿಗೆ ಸವಾಲು ಹಾಕಿದ್ರು.
ಒಂದು ವಾರಕ್ಕೆ ಬಂದು ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಆಮೇಲೆ ನಾನು 9 ವಾರದವರೆಗೂ ಬಂದು ಕಾಯಿ ಕಟ್ಟಿ ಆಮೇಲೆ ಮದುವೆ.
ನಿಮಗೆ ಕಾಯಿಗೆ ದುಡ್ಡು ಕೊಡು ಸುಮ್ಮನೆ ಅನ್ಸ್ತಿದ್ಯಾ?
ಇಲ್ಲ ಇಲ್ಲ, ಅದೇನು ದಂಡ ಅನ್ನಿಸ್ತಿಲ್ಲ ನನಗೆ. ಇದರಿಂದ ಹಿಂಗೆ ದೇವಸ್ಥಾನ ಮಾಡ್ತಿದ್ದಾರೆ, ಮತ್ತು ವಸತಿ ಎಲ್ಲ ಮಾಡ್ತಿದ್ದಾರೆ, ಶೌಚಾಲಯಕ್ಕೆಲ್ಲ ಇರುತ್ತೆ, ಅದಕ್ಕೆಲ್ಲ ಅನುಕೂಲ ಆಗುತ್ತೆ, ಬಂದ ಜನಗಳಿಗೂ ಅನುಕೂಲ ಆಗುತ್ತೆ.
ಊಟ
ಏನು ಪ್ರಾಬ್ಲಮ್ ಇಲ್ಲ. ಇದರಿಂದ ಯಾಕೆ ನಾವು 200 ರೂಪಾಯಿ ಮುಖ ನೋಡೋಕೆ ಹೋದರೆ ನಮ್ಮ ದೇವ್ರು ನಮಗೆ ಒಳ್ಳೇದು ಮಾಡೈತಲ್ಲ. ಎಷ್ಟೆಷ್ಟೋ ಈಗ ಎಲ್ಲ ಎಲ್ಲ ದೇವ್ರಿಗೆ ಹೋಗಿ ಹರಕೆ ಎಲ್ಲ ಕೊಡ್ತೀವಿ, ಸಾವಿರಾರು ಗಟ್ಟಲೆ ಖರ್ಚು ಮಾಡ್ತೀವಿ. ಇದು 200 ರೂಪಾಯಿ ಏನು ಲಾಸ್ ಅಲ್ಲ ಅಂತ ನನ್ನ ಅನಿಸಿಕೆ.
ಕೆಲವರು ಹೇಳ್ತಾರೆ ವರ್ಕೌಟ್ ಆಗಲ್ಲ, ಸುಮ್ಮನೆ ಮಾಡ್ತಾರೆ ಅಂತ.
ಒಬ್ಬೊಬ್ರಿಗೆ ನಂಬಿಕೆ ಇಟ್ಟು ಬಂದವ್ರಿಗೆ ಖಂಡಿತ ಆಗೈತೆ, ನಮಗೇನೋ ಆಗೈತೆ, ಬಂದು ಬೇರೆಯವ್ರಿಗೇನೋ ಗೊತ್ತಿಲ್ಲ, ನಮಗೆ ಖಂಡಿತ ಆಗೈತೆ.
ಅಂದ್ರೆ ನಿಮ್ ಪ್ರಕಾರ ಅವ್ರು ಮನೇಲಿ ಕೂತ್ಕೊಂಡು ಕಮೆಂಟ್ ಮಾಡೋದಲ್ಲ, ಇಲ್ಲಿ ಬಂದು ನೋಡ್ಬೇಕು ಅಲ್ವಾ?
ಹಾಂ ಹೌದು, ಹಾಂ ನೋಡ್ಬೋದು, ಬಂದು ನೋಡಿ. ಒಂದು ಅವ್ರಿಗೆ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ಆಮೇಲೆ ಅದ್ರ ಬಗ್ಗೆ ಹೇಳ್ಬೋದು. ಮನೇಲಿ ಕುತ್ಕೊಂಡು ಏನು ಹೇಳೋದು, ದೇವ್ರ ಬಗ್ಗೆ ಈ ಥರ ಮಾತಾಡೋದು ತಪ್ಪು.